Hi viewers, welcome back to my channel. ನೀವು ನೋಡ್ತಾ ಇದ್ದೀರಾ BHAWANI Kitchen's, ನಾನು ಭವಾನಿ. ಇವತ್ತಿನ ವಿಡಿಯೋದಲ್ಲಿ ಅಳಸಂದಿ ಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಅಲಸಂದಿ ಕಾಳು ಸಾಂಬಾರು ಮಾಡೋದನ್ನು ನೋಡ್ಕೊಳೋಣ. ಮೊದಲಿಗೆ ಒಂದು ಕಾಲು ಕೆ ಜಿಯಷ್ಟು ಅಲಸಂದಿ ಕಾಳನ್ನ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಕಾಳು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಆಲೂಗಡ್ಡೆನ ಚಿಪ್ಪೆ ತೊಗೊಂಡು ಅದಕ್ಕೆ ಹಾಕೋತಾ ಇದ್ದೀನಿ. ನಾವು ಅಲಸಂದಿ ಕಾಳು ಎಲ್ಲ ಸೀಸನಲ್ಲೂ ಸಿಗುತ್ತೆ. ಈ ಸೀಸನಲ್ಲಿ ಸಿಗುತ್ತೆ ಇಲ್ಲ ಸಿಗಲ್ಲ ಅಂತ ಇಲ್ಲ. ಇದು ಬೇಸಿಗೆ ಕಾಲದಲ್ಲಿ, ಮಳೆ ಚಳಿ ಎಲ್ಲ ಕಾಲದಲ್ಲೂ ಅಲಸಂದಿ ಕಾಳು ಸಿಗುತ್ತೆ. ಬಟ್ ಇದನ್ನು ಈ ಥರ ಒಂದು ಟೇಸ್ಟ್ ಜಾಸ್ತಿ ಇರೋದಂದರೆ ಅದು ಸಮ್ಮರ್ ಸೀಸನಲ್ಲಿ ಅದು ತುಂಬ ಟೇಸ್ಟ್ ಇರುತ್ತೆ. ಈ ಸೀಸನಲ್ಲಿ ಅಲಸಂದಿ ಕಾಳು, ಅವರೆಕಾಳು, ಬಟಾಣಿ ಈ ಥರ ಕಾಳುಗಳು ಸಮ್ಮರ್ ಸೀಸನಲ್ಲೇ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಆಲೂಗಡ್ಡೆ ಹಾಕಿದ್ಮೇಲೆ ಸ್ವಲ್ಪ ಟೊಮೆಟೊ ಟೊಮೆಟೊ ಹಾಕಿ ಬೇಯಿಸೋದ್ರಿಂದ ರುಚಿ ಜಾಸ್ತಿ. ಮತ್ತು ಉಪ್ಪು ಬೇಯುವಾಗೆ ಹಾಕ್ಕೊಂಡ್ರೆ ಉಪ್ಪು ಈ ಕಾಳಿಗೆ ಪೊಟ್ಯಾಟೊಗೆ ಎಲ್ಲ ಹಿಡ್ದಿರುತ್ತೆ. ಅದು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು ಕುದಿಯೋಕೆ ಇಟ್ಕೋಬೇಕು. ಇದು ಚೆನ್ನಾಗಿ ಬೇ ಬೇಯೋವಾಗ ನಾವು ಮಸಾಲೆ ರುಬ್ಕೋಬೇಕು. ನಾನು ಇದು ನುಗ್ಗೆಕಾಯಿನೂ ಸಹ ಈ ಸಾಂಬಾರಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನುಗ್ಗೆಕಾಯಿನೂ ಅಷ್ಟೇ ಸಮ್ಮರ್ ಸೀಸನಲ್ಲಿ ಜಾಸ್ತಿ ಸಿಗೋದು. ಯಾವ್ಯಾವ ಸೀಸನಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲ ನಾವು ತಿನ್ನಬೇಕಲ್ವಾ, ಅದಕ್ಕೋಸ್ಕರ ನಾನು ಈ ಸ ಅಲಸಂದಿ ಕಾಳನ್ನ ನಿಮ್ಮ ಮುಂದೆ ಸಾಂಬಾರು ಮಾಡೋದನ್ನ ಹೇಗೆ ಅಂತ ನೋಡ್ಕೊಳೋಣ. ಅದು ಒಂದು ಕಡೆ ಬೇಯೋಕ್ಕಿಟ್ಟು ಮಸಾಲೆ ರೆಡಿ ಮಾಡ್ಕೊಳೋದಾದರೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸ್ವಲ್ಪ ಹಾಕಿ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಈ ಥರ ಫ್ರೈ ಮಾಡಿ ನಾವು ಪ್ರತಿಯೊಂದು ಸಾಂಬಾರು ಮಾಡೋದ್ರಿಂದ ಬಾಯಿಗೆ ಒಳ್ಳೆ ರುಚಿ ಸಿಗುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ನಾವು ಈ ಥರ ರುಚಿ ರುಚಿಯಾಗಿ ಸಾಂಬಾರು ಮಾಡಿದ್ರೆ ಮನೇಲಿರೋರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋತೀನಿ. ಇದು ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಹಸಿ ತೆಂಗಿನಕಾಯಿ ತುರಿನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಅದು ಫ್ರೈ ಆಗೋ ಥರ ಬಾಡಿಸ್ಕೋಬೇಕು. ನಾವು ಹಸಿದಾದರೂ ಯೂಸ್ ಮಾಡ್ಬೋದು ಅಥವಾ ಒಣಗಿರೋದಾದರೂ ಯೂಸ್ ಮಾಡ್ಬೋದು. ಒಣಗಿರೋದು ಹಾಕ್ತೀನಿ ಅಂದರೆ ಅದೊಂಚೂರು ನೀರಲ್ಲಿ ನೆನೆಸಿದ್ರೆ ಅದು ಟೇಸ್ಟು ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ತೆಂಗಿನಕಾಯಿನ ಯೂಸೇ ಮಾಡಲ್ಲ ಸಾಂಬಾರುಗಳಿಗೆ, ಬರೀ ಮಸಾಲೆ ಸಾಂಬಾರು ಆ ಥರ ಯೂಸ್ ಮಾಡ್ತಾರೆ. ನಾವು ಈ ಥರ ಪ್ರತಿ ಸಾಂಬಾರಿಗೂ ನಾವು ತೆಂಗಿನಕಾಯಿ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂಚೂರು ಕೊತ್ತಂಬರಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ನಾನು ಆವಾಗಲೇ ಹೇಳ್ದಂಗೆ ಹಸಿ ತೆಂಗಿನಕಾಯಿನ ತುರಿದು ಇದಕ್ಕೆ ಹಾಕೋತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡು.
ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೋಬೇಕು. ಇದು ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಂಡು ಎರಡು ಸ್ಪೂನು ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ. ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಸಾಂಬಾರು ಪುಡಿ ಅರಿಶಿನ ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಖಾರದ ಪುಡಿ ನಾನು ಒಗ್ಗರಣೆ ಕೊಡ್ತೀನಿ, ಈಗ ಹಾಕ್ತಾಯಿಲ್ಲ. ಸ್ವಲ್ಪ ನುಣ್ಣಗೆ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದು ನುಣ್ಣಗೆ ರುಬ್ಕೊಂಡಿರೋ ಮಸಾಲೆನ ನಾವು ಮೊದಲೇ ಏನು ಕುದಿಯೋಕ್ಕೆ ಕಾಳಿಟ್ಟಿದ್ರೋ ಅಂದರೆ ಅದು ಬೆಂದಿರುತ್ತೆ. ನಾವು ಬೆಂದಿದೆಯೋ ಇಲ್ಲ ಅಂತ ನೋಡಿಕೊಂಡು, ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಈ ಮಸಾಲೆನ ಅದಕ್ಕೆ ಹಾಕ್ಕೋಬೇಕು. ನಾನು ನುಗ್ಗೆಕಾಯಿನೂ ಸಹ ಇಲ್ಲಿ ಬೆಂದಿದೆ. ಕೆಲವರು ಇದನ್ನು ಏನು ಮಾಡಿಬಿಡ್ತಾರೆ ಅಂದರೆ ಕುಕ್ಕರಲ್ಲಿ ಇಟ್ಬಿಟ್ಟು ಒಂದು ವಿಷಿಲನ್ನ ಕೂಗಿಸ್ಬಿಡ್ತಾರೆ. ನಾವು ಕುಕ್ಕರಲ್ಲಿ ಇಟ್ಟು ಈ ಥರ ಹಸಿ ಕಾಳನ್ನ ಬೇಯಿಸಿದ್ರೆ ಅದು ಟೇಸ್ಟ್ ಇರಲ್ಲ. ಈ ಥರ ನಾವು ಪಾತ್ರೆಯಲ್ಲೇ ನಾವು ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಮಸಾಲೆ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಕುದಿಯೋಕ್ಕೆ ಬಿಡೋಣ. ಇದು ಚೆನ್ನಾಗಿ ಕುದೀತಾ ಇರುವಾಗ ಇದಕ್ಕೆ ಒಗ್ಗರಣೆ ಕೊಡಬೇಕು. ನಾವು ಕುದಿಯೋಕ್ಕಿಂತಲೇ ಮುಂಚೆನೇ ನಾವು ಒಗ್ಗರಣೆ ಹಾಕಿಬಿಟ್ರೆ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ. ಇದು ಒಗ್ಗರಣೆಗೆ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರದ ಪುಡಿ ನಾವು ಈ ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟು ಸಖತ್ತಾಗಿರುತ್ತೆ. ಯಾಕಂದರೆ ಇದನ್ನು ಆಫ್ ಮಾಡಿ ನಾವು ಖಾರದ ಪುಡಿ ಹಾಕ್ಕೋಬೇಕು. ಗ್ಯಾಸು ಉರಿಯೋವಾಗ ಖಾರದ ಪುಡಿ ಹಾಕ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಒಗ್ಗರಣೆ ತಣ್ಣಗಾದಮೇಲೆ ನಾವು ಖಾರದ ಪುಡಿ ಹಾಕ್ಕೊಂಡು ಕುದಿಯೋವಂಥ ಸಾಂಬಾರಿಗೆ ನಾನು ಇದನ್ನು ಹಾಕೋತಾ ಇದ್ದೀನಿ. ನೋಡೋಕ್ಕೆ ಸಖತ್ತಾಗೇ ಇರುತ್ತೆ ಸಾಂಬಾರು. ಈ ಥರ ಖಾರದ ಪುಡಿ ಒಗ್ಗರಣೆಗೆ ಹಾಕಿದ್ರೆ ಅಂದರೆ ಸಾಂಬಾರು ನೋಡೋಕ್ಕೆ ಸೂಪರಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ಖಾರದ ಪುಡಿ ಒಗ್ಗರಣೆಗೆ ಹಾಕಿದಾಗ ಒಂದು ಸ್ವಲ್ಪ ಹುಷಾರಾಗಿರಬೇಕು, ಯಾಕಂದರೆ ಅದು ಘಾಟು ಜಾಸ್ತಿ ಕೊಡುತ್ತೆ ಮತ್ತು ಸೀದೋಗ್ಬಿಟ್ರೆ ಸಾಂಬಾರೆಲ್ಲ ಕಹಿ ಬಂದುಬಿಡುತ್ತೆ. ಒಂದು ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಒಗ್ಗರಣೆ ತಣ್ಣಗಾದಮೇಲೆ ನಾವು ಖಾರದ ಪುಡಿ ಹಾಕಿದ್ರೆ ನೋಡಿ ಸಾಂಬಾರು ಮೇಲೆ ಖಾರ ಪುಡಿ ಎಣ್ಣೆ ಯಾವ ಥರ ತೇಲ್ತಾ ಇದೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವು ಹೋಟೆಲ್ ಕಡೆ ಎಲ್ಲ ಹೋದಾಗ ಈ ಥರ ಸಾಂಬಾರನ್ನ ನೋಡಿಯೇ ಅರ್ಧ ಇಷ್ಟಪಟ್ಟು ಊಟ ಮಾಡ್ತೀರಿ. ಮನೆಯಲ್ಲೂ ಈ ಥರ ಊಟ ಮಾಡಿದ್ರೆ ತುಂಬ ಟೇಸ್ಟ್ ಸಿಗುತ್ತೆ. ಇದು ಚೆನ್ನಾಗಿ ಕುದೀಬೇಕು. ಅಂದರೆ ನಾವು ಹಾಕಿರೋ ಮಸಾಲೆ ಎಲ್ಲ ಕಾಳಿಗೆ ಹಿಡಿಬೇಕು. ನುಗ್ಗೆಕಾಯಿ ಆ ಪೊಟ್ಯಾಟೊ ಏನಿದೆಯೋ ಅದಕ್ಕೆಲ್ಲ ಚೆನ್ನಾಗಿ ಹಿಡಿದ್ರೇ ಸಾಂಬಾರು ಟೇಸ್ಟು. ಚೆನ್ನಾಗಿ ಹೊಂದ್ಕೊಂಡಾದ್ಮೇಲೆ ನಾವು ಗ್ಯಾಸ್ ಆಫ್ ಮಾಡಿದ್ರೆ ಅಳಸಂದಿ ಕಾಳು ರೆಡಿ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ಮುದ್ದೆ, ಅನ್ನ, ಚಪಾತಿ.
ಎಲ್ಲದಕ್ಕೂ ತಿನ್ಬೋದು, ಸಖತ್ತಾಗಿರುತ್ತೆ. ನುಗ್ಗೆಕಾಯಿ ಹಾಕಿರೋದಕ್ಕೆ ಟೇಸ್ಟು ಸಖತ್ತಾಗಿದೆ. ನಾನು ಹಾಕಿರೋದು ಕಾಲು ಕೆ ಜಿ ಕಾಳಷ್ಟೇ, ಆದರೆ ಇದರಲ್ಲಿ ನಾವು ನಾಲ್ಕು ಜನ ಊಟ ಮಾಡ್ಬೋದು. ಅಷ್ಟು ಸಾಂಬಾರು ಕಾಲು ಕೆ ಜಿ ಕಾಳಲ್ಲಾಗುತ್ತೆ. ಸ್ವಲ್ಪ ಕಾಳಿದ್ರೆ ಹೆಂಗಪ್ಪ ಮಾಡೋದು ಅನ್ನೋದಕ್ಕಿಂತ ಈ ಥರ ನಾವು ಮಾಡಿದ್ರೆ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಮನೇಲಿ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಹೊಸ ಹೊಸ ವಿಡಿಯೋ ಒಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತಾ ಇರ್ತೀನಿ. Thank you friends, bye.